Welcome to wishful Aduge Mane.
Welcome to Wishful Aduge Mane. ನೋಡಾಶ, ಇಲ್ಲಿ ನಾವು 2 ಹೀರೆಕಾಯಿನ ತಗೊಂಡಿದ್ದೀವಿ.
ಹಾಂ ಹಾಂ,
ಬಟ್ 2 ಹೀರೆಕಾಯಿ ನಾವು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಬರೀ ಇವತ್ತು ನಾವು ಒಂದೇ ಒಂದು ಹೀರೆಕಾಯಿನ ಯೂಸ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮತ್ತು ಹೆಲ್ದಿ ರೆಸಿಪಿನ ಮಾಡೋಣ. ತುಂಬ ಡಿಫ್ರೆಂಟ್ ಆಗಿದೆ, ಯುನೀಕ್ ಆಗಿದೆ. ಸೊ ನೋಡಿ, ಇಲ್ಲಿ ಹೀರೆಕಾಯಿನ ನಾವು ಮೇಲ್ಗಡೆಯಿಂದ ಈ ಥರ ಸಿಪ್ಪೆನ ಬಿಡಿಸ್ಕೋಬೇಕು.
ಸಿಪ್ಪೆ ತೆಗಿಲಿಲ್ಲ ಅಂದರೂ ಆಗುತ್ತಾ ಪ್ರತಿಭಾ?
ಸಿಪ್ಪೆ ತೆಗಿಲಿಲ್ಲ ಅಂದರೆ ಆಗುತ್ತೆ. ಅಕಸ್ಮಾತ್ ನಿಮ್ಮದು ಹೀರೆಕಾಯಿ ತುಂಬ ಎಳೆದಿದ್ರೆ ಸಿಪ್ಪೆ ತೆಗೆಯೋದೇನು ಬೇಕಾಗಿಲ್ಲ.
ಹ್ಞೂ
ಇದು ಸಿಪ್ಪೆ ಏನು ಸ್ವಲ್ಪ ಹಾಡಿದೆ, ಹಾಗಾಗಿ ಇವಾಗ ನಾವು ಮಾಡುವಂಥ ರೆಸಿಪಿಯಲ್ಲಿ ಈ ಸಿಪ್ಪೆನ ಹಾಕೋದ್ರಿಂದ ನಾವು ಮಾಡುವಂಥ ರೆಸಿಪಿ ಹಾರ್ಡಾಗಿ ಬರುತ್ತೆ.
ಹಾಂ ಹಾಂ ಓಕೆ. ಈ ಸಿಪ್ಪೆಯಿಂದ ನಾವು ಚಟ್ನಿನ ಮಾಡ್ಕೊಬೋದು, ಅದು ಕೂಡ ವೇಸ್ಟ್ ಆಗಲ್ಲ ಹೀರೆಕಾಯಲ್ಲಿ.
ಹೌದು ಹೌದು. ಇನ್ನೊಂದಂದರೆ ಚಟ್ನಿ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರಿಗೆ ಈ ಚಟ್ನಿ ಇಷ್ಟ ಆಗಲ್ಲ, ತುಂಬ ಹಾರ್ಡಾಗಿ ಬರುತ್ತೆ ಅಂತ.
ಹಾಂ ಹಾಂ ಹಾಂ,
ನೀವು ಸಣ್ಣದಾಗಿ ಕೊತ್ತಂಬರಿ ಥರ ಕಟ್ ಮಾಡಿಬಿಟ್ಟು ನೀವು ಸಾಂಬಾರ್ಗೆ ಬೇಳೆ ಎಲ್ಲ ಕುದಿಸ್ಕೋತೀರಲ್ಲ, ಆ ಟೈಮಲ್ಲಿ ಬೇಳೆ ಕುದಿಸ್ಬೇಕಾದ್ರೆ ಹಾಕೋಬೋದು, ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಆ ಟೈಮಲ್ಲಿ ಕೂಡ ಹಾಕ್ಕೋಬೋದಾ? ಹ್ಞೂ ಹ್ಞೂ
ಸೊ ನೋಡಿ, ಎಲ್ಲದನ್ನು ನಾವು ಈ ಥರ ಸಿಪ್ಪೆನ ಬಿಡಿಸ್ಕೊಂಡು ಬರೋಣ. ಸೊ ನೋಡಿ, ಈ ಥರ ಸಿಪ್ಪೆನ ಬಿಡಿಸ್ಬೇಕು. ಇವಾಗ ನಾವು ಇದು ಹೀರೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಹೀರೆಕಾಯಿನ ಈ ಥರ ಸಿಪ್ಪೆ ಬಿಡಿಸಿದ ನಂತರ ನಾವು ಇದನ್ನು ಕಟ್ ಮಾಡ್ಕೊಂಡು ಬರೋಣ. ಸೊ ನೋಡಿ, ಈ ಥರ ಹೀರೆಕಾಯಿನ ನಾವು ಕ್ಯೂಬ್ಸಲ್ಲಿ ಕಟ್ ಮಾಡ್ಕೋಬೇಕು. ದಪ್ಪ ದಪ್ಪ ಕಟ್ ಮಾಡ್ಕೊಂಡ್ರೆ ಸಾಕು.
ಓಕೆ.
ಇವಾಗ ನಾವು ಇದು ಹೀರೆಕಾಯಿನ ಮಿಕ್ಸರಲ್ಲಿ ಹಾಕೊಳ್ಳೋಣ.
ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀವಿ. ಅದಕ್ಕೆ ಕಟ್ ಮಾಡಿರೋಂಥ ಹೀರೆಕಾಯಿನ ಸೇರಿಸ್ಕೊಳ್ತಾ ಇದ್ದೀವಿ.
ಇವಾಗ ಇದಕ್ಕೇ ಆಶಾ ನಾವು ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳೋಣ. ಸೊ ಇಷ್ಟೆಲ್ಲ ಹಾಕೊಂಡ ನಂತರ ಇವಾಗ ನಾವು ಇದ್ರ ಒಳಗಡೆ ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. 1 ಕಪ್ದಷ್ಟು ಇಲ್ಲಿ ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ, ಬೇಸನ್. ಆಮೇಲೆ 1 ಕಪ್ಪದಷ್ಟು ಇಲ್ಲಿ ನಾನು ಚಿರೋಟಿ ರವೆನ ತಗೊಂಡಿದ್ದೀನಿ. ನಿಮ್ಮ ಹತ್ರ ನಾರ್ಮಲ್ ಉಪ್ಪಿಟ್ಟಿನ ರವೆ ಇದ್ದರೆ ಅದನ್ನು ತಗೋಬೋದು. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ನಾವು ದೋಸೆಗೆ ಹಿಟ್ಟು ರುಬ್ಕೊಂಡು ಬರ್ತೀವಲ್ಲ, ಆ ಹದಕ್ಕೆ ರುಬ್ಕೊಂಡು ಬರೋಣ.
ನೋಡಿ, ಈ ಥರ ದೋಸೆ ಬ್ಯಾಟರ್ ರುಬ್ತೀವಲ್ಲ, ಅದೇ ಥರ ರುಬ್ಕೊಂಬರ್ಬೇಕು. ನೋಡಿ, ಈ ಥರ ರುಬ್ಕೊಂಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ.
ಇವಾಗ ನೋಡಿ, ಇಲ್ಲಿ ಒಂದು ಬೌಲಲ್ಲಿ ನಾವು ರುಬ್ಕೊಂಡು ಬಂದಿರೋವಂಥ ಬ್ಯಾಟರನ್ನು ಹಾಕೊಳ್ಳೋಣ. ಸೊ ಇದೇ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೊಳ್ಳೋಣ ಆಶಾ. ಸೊ ನೋಡಿ, ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ.
ಜಾಸ್ತಿ ತೆಳು ಮಾಡ್ಕೊಬಾರ್ದು.
ಇವಾಗ ಇದಕ್ಕೆ ನಾವು ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ಹಾಕೊಂಡು ಇವಾಗ ಇದ್ರೊಳಗಡೆ ನಾವು 3ರಿಂದ 4 ಸ್ಪೂನಷ್ಟು ಮೊಸರನ್ನು ಹಾಕೊಳ್ಳೋಣ. ಈ ರೆಸಿಪಿಗೆ ನಾವು ಸೋಡಾನ ಬಳಸ್ತಾ ಇಲ್ಲ, ಈರುಳ್ಳಿ ಬಳಸ್ತಾ ಇಲ್ಲ, ಬೆಳ್ಳುಳ್ಳಿ ಬಳಸ್ತಾ ಇಲ್ಲ.
ಹಾಂ, ಬೆಳ್ಳುಳ್ಳಿ
ಸೊ ನಮ್ದೊಬ್ಬರು ವಿವರ್ಸ್ ಇದ್ದಾರೆ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪೀಸ್ಗಳನ್ನ ಮಾಡಿ ತೋರಿಸಿ ಅಂತ. ಸೊ ಇವತ್ತು ನಾವು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀವಿ. ಅಕಸ್ಮಾತ್ ನಿಮ್ಮ ಹತ್ರ ಮೊಸರು ಇಲ್ಲ ಅಂದರೆ ಮಾತ್ರ ನೀವು ಇಲ್ಲಿ ಕುಕ್ಕಿಂಗ್ ಸೋಡಾನ ಅಥವಾ ಈನೋನ ಬಳಸ್ಕೋಬೋದು.
ಈನೋನ ಬಳಸ್ಕೋಬೋದು.
ಇಷ್ಟೆಲ್ಲನೂ ಹಾಕೊಂಡು ನಾವು ಇದನ್ನು ನೀಟಾಗಿ ಬೀಟ್ ಮಾಡ್ಕೊಳ್ಳೋಣ 1 ನಿಮಿಷಕ್ಕೆ. ಸೊ ನೋಡಿ, ಇದನ್ನು ನಾವು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಮೊಸರು ಹಾಕ್ಕೊಂಡಿರ್ತೀವಲ್ಲ, ಸೊ ಹಾಗದು ಹಿಟ್ಟಿನ ಜೊತೆ ಹೊಂದ್ಕೋಬೇಕು ಅಂತ ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ನೋಡಿ, ಇವಾಗ ಇದೊಂದು ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತೇಳಿ ಇದ್ರೊಳಗಡೆ ನಾನು ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕೋತಾ ಇದ್ದೀನಿ. ಆಮೇಲೆ ನಾವು ಮಾಡುವಂಥ ಈ ಹೀರೆಕಾಯಿ ದೋಸೆನ ಆಶಾ ಕಲರ್ ಚೆನ್ನಾಗಿ ಬರಲಿ ಅಂತೇಳಿ ಇನ್ಸ್ಟಂಟಾಗಿ ಬೇರೆ ಮಾಡ್ತಾ ಇದ್ದೀವಿ. ಸಕ್ಕರೆ ಹಾಕೊಳ್ಳೋದ್ರಿಂದನೂ ದೋಸೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಹಾಗಾಗಿ ಇಲ್ಲಿ ನಾನು ಬ್ರೌನ್ ಶುಗರನ್ನು ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೂ ಸಹ ಇದು ತುಂಬ ಹೆಲ್ದಿ ರೆಸಿಪಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನಿಮ್ಮ ಹತ್ರ ಬ್ರೌನ್ ಶುಗರ್ ಇಲ್ಲ ಅಂದರೆ ಒಂದು ಸ್ವಲ್ಪ ಬೆಲ್ಲನ ನೀವು ಇಲ್ಲೇ ಹಾಕೋಬಹುದು, ಅದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ ರೆಸಿಪಿ.
ಓಕೆ,
ಇದನ್ನು ಹಾಕ್ಬಿಟ್ಟು ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಹೆಲ್ದಿ ರೆಸಿಪಿ ಇದೆ, ತುಂಬ ಪ್ರೋಟೀನ್ ರಿಚ್ ರೆಸಿಪಿ ಇದೆ. ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ, ಯಾವುದೇ ಕುಕ್ಕಿಂಗ್ ಸೋಡಾನ ನಾವು ಬಳಸ್ತಾ ಇಲ್ಲ. ಸೊ ಸಕ್ಕರೆ ಬದಲಾಗಿ ಇಲ್ಲಿ ನಾನು ಬ್ರೌನ್ ಶುಗರನ್ನು ಯೂಸ್ ಮಾಡಿದ್ದೀನಿ.
ಚಿಕ್ಕ ಮಕ್ಕಳಿಂದ ದೊಡ್ಡೋರವರ್ಗ ಕೂಡ ತಿನ್ಬೋದು.
ಹೌದು.
ಶುಗರ್ ಇದೆ ಅನ್ನೋರು ಕೂಡ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ.
ಸೊ ನೋಡಿ, ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡಿರೋದು. ಇದ್ರ ಹದ ನಾವು ಇಷ್ಟು ಪೋರಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೀವು ನಾರ್ಮಲಾಗಿ ದೋಸೆಗೆ ಯಾವ ಥರ ರುಬ್ಕೋತೀರಾ, ಬ್ಯಾಟರನ್ನು ಮಾಡ್ತೀರಾ, ಅದೇ ಥರ ಇಲ್ಲಿ ಮಾಡ್ಕೋಬೇಕು. ಇವಾಗ ನೋಡೋಣ ಇದು ದೋಸೆ ಯಾವ ಥರ ಹಾಕೋದು ಅಂತ.
ನೋಡಿ, ಮೊದಲಿಗೆ ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀವಿ. ಹೈ ಫ್ಲೇಮಲ್ಲೇ ಬಿಸಿ ಮಾಡ್ಕೊಂಡಿದ್ದೀವಿ ಅಲ್ವಾ ಪ್ರತಿಭಾ?
ಹೌದು, ಇವಾಗ ಒಂದು ಸ್ವಲ್ಪ ನೀರನ್ನು ಒಡೆದ್ಬಿಟ್ಟು ಇದನ್ನು ಒರೆಸ್ಕೊಳ್ಳೋಣ. ನೋಡಿ, ತವೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಇಲ್ಲಿ ನಾವು ದೋಸೆನ ಹಾಕೋಣ. ಇನ್ಸ್ಟಂಟಾಗಿ ಆಗುವಂಥ ದೋಸೆ. ನಿಮಗೆ ಎಷ್ಟು ತಿಳುವು ಬೇಕು ಅಷ್ಟು ತಿಳುವು ಇದ್ರ ರೆಸಿಪಿ ಆಗುತ್ತೆ, ದೋಸೆ ಆಗುತ್ತೆ. ಸೊ ನೋಡಿ, ನಾವು ಸೋಡಾ ಹಾಕಿಲ್ಲ ಅಂದ್ರೂ ತೂತ ತೂತ ಬಂದಿದೆ.
ಹೌದು.
ಸೊ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಅಥವಾ ಬಟರನ್ನು ನೀವು ಹಾಕೋಬಹುದು. ವೆಯ್ಟ್ ಲಾಸ್ ಮಾಡೋರು ಯಾವುದೋ ಹಾಕೋಬೇಡಿ, ಸ್ಕಿಪ್ ಮಾಡಿ. ಹಾಗೇನೆ ದೋಸೆ ಹಾಕೊಂಡು ತಿನ್ಕೊಳ್ಳಿ.
ಓಕೆ, ವೆಯ್ಟ್ ಲಾಸ್ ಮಾಡೋರು ತುಪ್ಪ ಹಾಕೋಬೋದಲ್ವ ಪ್ರತಿಭಾ?
ಹೌದು, ತುಪ್ಪ ತಿನ್ಬೋದು ವೆಯ್ಟ್ ಲಾಸ್ ಮಾಡೋರು.
ಹೌದು,
ಎಣ್ಣೆ ಬದಲಾಗಿ ನೀವು ತುಪ್ಪನ ಜಾಸ್ತಿ ಕನ್ಸ್ಯೂಮ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಮೂಳೆ ಕೂಡ ಗಟ್ಟಿ ಇರುತ್ತಲ್ಲ.
ಹೌದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ದೋಸೆ ಬೇಯೋ ತನಕ ನಾನು ಇಲ್ಲೊಂದು ಶಾರ್ಟ್ ಕ್ಲಿಪ್ಪನ್ನು ತೋರಿಸ್ತೀನಿ, ಅದನ್ನ ನೋಡ್ಕೊಂಡು ಬರೋಣ. ಸೊ ನೋಡಿ, ಇದು ಮೇಲ್ಗಡೆ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ದೋಸೆನ ತಿರುಗಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಮತ್ತು ಪರ್ಫೆಕ್ಟಾಗಿ ಬಂದಿದೆ ಅಂತ. ಮಕ್ಕಳಿಗೇನು ಸಹ ನೀವು ಈ ಹೆಲ್ದಿ ರೆಸಿಪಿನ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿ ಕೊಡ್ಬೋದು.
ಹೌದು,
ಆಫೀಸ್ಗೆ ಹೋಗೋರು ಸಹ ಈ ಥರ ಹೆಲ್ದಿ ರೆಸಿಪೀಸ್ನ ಮಾಡ್ಕೊಂಡು ತಗೊಂಡು ಹೋಗಿ, ಯಾಕಂದರೆ ತುಂಬ ಹೆಲ್ದಿ ರೆಸಿಪಿ ಇದೆ.
ಈಗ ಮನೆಗೆ ಯಾರಾದ್ರು ದಿಢೀರಂತ ಬಂದರೂ ಕೂಡ ಈ ದೋಸೆನ ಮಾಡ್ಬಿಡ್ಬೋದು.
ಹೌದು, ಒಂದು 5 ನಿಮಿಷದಲ್ಲಿ ಆಗುವಂಥ ರೆಸಿಪಿ.
ಹೌದು,
ಸೊ ನೆನೆ ಹಾಕುವಂಗಿಲ್ಲ ಅಥವಾ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಆಮೇಲೆ ಫರ್ಮೆಂಟ್ ಮಾಡುವಂಗಿಲ್ಲ, ಇನ್ಸ್ಟಂಟಾಗಿ ದಿಢೀರಂತ ಆಗುವಂಥ ರೆಸಿಪಿ. ಸೊ ನೋಡಿ, ಇವಾಗ ದೋಸೆನ ತಿರುಗಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಕಲರ್ ಕೂಡ ನೋಡಿ ನೀವು, ತುಂಬಾ ಚೆನ್ನಾಗಿದೆ.
ಇವಾಗ ಫ್ಲೇಮನ್ನು ನಾನು ಲೋ ಅಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ದೋಸೆನ ನಾವು ಯಾವ ಥರ ಹಾಕೋದು ಅಂತ. ಸೊ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಅಥವಾ ಬಟರನ್ನು ಹಾಕ್ಕೊಳ್ಳಿ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಎರಡೂ ಸೈಡು ಬೇಯಿಸ್ಕೊಬೇಕು.
ಹೌದು, ಎರಡು ಸೈಡ್ ಬೇಯಿಸ್ಕೊಳ್ಳೋದ್ರಿಂದ ಹಿಟ್ಟಿಟ್ಟು ಅನ್ಸಲ್ಲ, ಬಾಯಲ್ಲಿ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಹಾಂ ಹಾಂ
ಬಟ್ ಇದು ಹೀರೆಕಾಯಿಂದ ಮಾಡಿದ್ದೀವಿ ಅಂತ ಯಾರೂ ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ದೋಸೆ ಆಗಿದೆ.
ಹ್ಞೂ
ಮಕ್ಕಳು ಈ ನಡುವೆ ವೆಜಿಟೇಬಲ್ಸ್ ತಿನ್ನಲ್ಲ, ಹೀರೆಕಾಯಿ ತಿನ್ನಲ್ಲ, ಪಾಲಕ್ ತಿನ್ನಲ್ಲ.
ಹೌದು,
ಆ ಟೈಮಲ್ಲಿ ನೀವು ರುಬ್ಬಿಟ್ಟು ಈ ಥರ ಒಂದು ಹೆಲ್ದಿ ದೋಸೆನ ಅವ್ರಿಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಈವನ್ ಈ ದೋಸೆ ಮೇಲ್ಗಡೆ ನಾವು ಚೀಸು ಅಥವಾ ಪನ್ನೀರನ್ನು ಗ್ರೇಟ್ ಮಾಡಿ ಮಕ್ಕಳಿಗೆ ರೋಲ್ ಮಾಡಿ ಕೊಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಹೀರೆಕಾಯಿ ದೋಸೆ ರೆಡಿ ಇದೆ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ದೋಸೆ ಆಗಿದೆ. ನಿಮ್ಗೆ ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿನೂ ಆಗುತ್ತೆ, ಸಾಫ್ಟು ಆಗುತ್ತೆ, ಸೆಟ್ ದೋಸೆ ಥರನೂ ಆಗುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಈ ಹೀರೆಕಾಯಿ ದೋಸೆನ ಮಾಡ್ಕೋಬೋದು. ಸೊ ನೋಡಿ, ಬಿಸಿ ಬಿಸಿ ಹೀರೆಕಾಯಿ ದೋಸೆ ಜೊತೆ ಇಲ್ಲಿ ನಾನು ಕಾಯಿ ಚಟ್ನಿನ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಇದು ಕಾಂಬಿನೇಷನ್ ಇದೆ. ಹೀರೆಕಾಯಿ ದೋಸೆ ಜೊತೆ ಕಾಯಿ ಚಟ್ನಿ ತುಂಬ ಸಖತ್ತಾಗಿದೆ, ತುಂಬ ಟೇಸ್ಟಿ ರೆಸಿಪಿ ಇದೆ. ನೋಡಶ, ತುಂಬ ಚೆನ್ನಾಗಿ ರೆಸಿಪಿ ಆಗುತ್ತೆ, ತುಂಬ ಹೆಲ್ದಿ ರೆಸಿಪಿ ಇದೆ.
ಕ್ರಿಸ್ಪಿ ಅನ್ನಿಸ್ತಾ ಇದೆ ಪ್ರತಿಭಾ, ತುಂಬಾ ಟೇಸ್ಟಿಯಾಗಿದೆ.
ತುಂಬ ಚೆನ್ನಾಗಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ಅಷ್ಟು ಬಾಯಿಯಲ್ಲಿ ಟೇಸ್ಟ್ ಇದೆ. ನಮಗೆ ಮೊಸರು ಹಾಕೋದ್ರಿಂದ ಆ ಫ್ಲೇವರು, ಆ ಟೇಸ್ಟು ಇನ್ನೂ ಜಾಸ್ತಿ ಎನ್ಹಾನ್ಸ್ ಆಗಿದೆ.
ಹೌದು ನೋಡಿ, ಸೋಡಾನೇ ಹಾಕಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ.
ಹೌದು, ಅಷ್ಟು ಚೆನ್ನಾಗಿ ರೆಸಿಪಿ ಆಗಿದೆ. ನಿಮಗೆ ಈ heerekayi dosa recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Wishful Aduge Manege.
Thank you.
Thank you.